Hi, hello, ನಮಸ್ಕಾರ friends, welcome back to Ride with Nitin YouTube channel. ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇರ್ತೈತಿ. ಸೊ ಇದ್ರೊಳಗೇನು ಫನ್ ಅಂತೇಳಿ ಏನಿರಂಗಿಲ್ಲ. ಫಸ್ಟಿಗೆ ನಾ ಹೇಳ್ಬಿಡ್ತೀನಿ, ಯಾಕಂತಂದ್ರೆ ಇದೊಂಥರ ಒಂದು ಹಿಸ್ಟೋರಿಕಲ್ ಪ್ಲೇಸ್ ಬಗ್ಗೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇರ್ತೈತಿ. ಸೊ ಎಲ್ಲರೂ ಒಂದು ಸಪೋರ್ಟ್ ಮಾಡಿರಿ. ಯಾರ್ಯಾರು ಮೊದಲ ಬಾರಿಗೆ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ ಶೇರ್ ಮಾಡಿರಿ. ನಾನಿವಾಗ ಯಾವ ದೇವಸ್ಥಾನ ಬಗ್ಗೆ ಮಾತಾಡತ್ತೀನಂದ್ರೆ ಅದೇ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ. ಈ ದೇವಾಲಯ ನಿರ್ಮಾಣಕ್ಕೆ ಬರೋಬ್ಬರಿ ನೂರ ಮೂರು ವರ್ಷಗಳ ಕಾಲ ಕಟ್ಟಿದ್ದಾರೆ ಇದನ್ನು. ಸೊ ಬೇಲೂರಿನ ಚೆನ್ನಕೇಶವ ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಪ್ರಮುಖ ದೇವಸ್ಥಾನ ಆಗೈತಿ. ಇದು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಕ್ರಿಸ್ತ ಶಕ ಒಂದು ಸಾವಿರದ ಒಂದು ನೂರ ಹದಿನೇಳರಲ್ಲಿ ಹೊಯ್ಸಳ ಮಹಾರಾಜ ವಿಷ್ಣುವರ್ಧನ ಕಟ್ಟಿಸ್ತಾರೆ. ಸೊ ಇದನ್ನು ಯಾವ ಇದಕ್ಕೆ ಕಟ್ತಾರಂದ್ರೆ, ಇದು ಚೋಳರ ವಿರುದ್ಧ ಒಂದು ಯುದ್ಧವನ್ನು ಗೆದ್ದು ಗೆದ್ದ ನಂತರ ಆ ಜಯದ ಒಂದು ಸ್ಮಾರಕವಾಗಿ ಈ ದೇವಸ್ಥಾನ ಕಟ್ತಾರೆ. ಸೊ ಈ ದೇವಸ್ಥಾನವನ್ನು ಒಂದು ಶಿಲ್ಪಕಲೆಗಳ ಒಂದು ತವರೂರು ಅಂತ ಕರೀತಾರೆ. ಸೊ ಇಲ್ಲಿ ಬಂದು ನೋಡ್ರಿ, ನಮ್ಮ ಹೊಯ್ಸಳರ ಸಾಮ್ರಾಜ್ಯ ಹೆಂಗಿತ್ತು ಹೆಂಗಿಲ್ಲ ಎಲ್ಲ ಇಲ್ಲಿ ಒಂದು ತುಂಬ ಒಂದು ಶಿಲ್ಪಕಲೆಗಳ ಒಂದು ಇದನ್ನ ಐತಿ ಇಲ್ಲಿ. ಮತ್ತು ಇದನ್ನು ಒಂದೇ ಕಲ್ಲಿನಲ್ಲಿ ಎಲ್ಲ ಶಿಲ್ಪಕಲೆಯನ್ನು ಕೆತ್ತಾರಂತ. ಸೊ ಬಂದು ವಿಸಿಟ್ ಮಾಡಿರಿ. ಈ ದೇವಸ್ಥಾನಕ್ಕೆ ನೀವು ಬೆಂಗಳೂರಿಂದ ಬರ್ಬೇಕಂತಂದ್ರೆ ಬೆಂಗಳೂರಿಂದ ಬೇಲೂರು ಸುಮಾರು ಎರಡು ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಆಗ್ತೈತಿ. ಮತ್ತು ಹಾಸನದಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟ್ರ್ ಆಗ್ತೈತಿ. ನೀವು ಮೈಸೂರು ಮಾರ್ಗವಾಗಿ ಬರ್ಬೇಕಂತಂದ್ರೆ Mysuru to Belur one forty nine kilometre ಆಗ್ತೈತಿ. ನೀವು ಬೈ ರೈಲ್ವೆ ಟ್ರೈನ್ ಬರ್ತೀನಂತಂದ್ರೆ ನೀವು ಚಿಕ್ಕಮಗಳೂರು ಸಮೀಪ ಆಗ್ತೈತಿ, ಚಿಕ್ಕಮಗಳೂರು ಇಳ್ಕೊಬೋದು, ಇಲ್ಲ ನೀವು ಹಾಸನದಿಂದ ಬರ್ಬೋದು, ಹಾಗೆ ಸಕಲೇಶ್ಪುರದಿಂದನೂ ಬರ್ಬೋದು. ಇಷ್ಟೆಲ್ಲ ವೇಗಳದಾವೆ, ಬರ್ರಿ. ಇಂಥ ಒಂದು ನಮ್ಮ ಕರ್ನಾಟಕ ಟೂರಿಸಮ್ನ ನಾವು ಬೆಳೆಸ್ಬೇಕಾಕತಿ, ಬೆಳೆಸೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನನಗಿದ್ರ ಒಂಥರ ಸಂತೋಷ.